ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಚಾವಾಗ್ತಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಗಾದಿ ಭದ್ರವಾಗಿದೆಯಾ? ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಗಾದಿಗೆ ಯಾವುದೇ ಕುತ್ತು ಅಥವಾ ತೊಂದರೆ, ಆತಂಕ ಇಲ್ವ? ಮೂಡ ಹಗರಣದಲ್ಲಿ ಒಂದು ವೇಳೆ ರಾಜ್ಯಪಾಲರು ತನಿಖೆಗೆ ಅನುಮತಿಯನ್ನು ಕೊಟ್ಟರೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗಾಗಲಿ ಅಥವಾ ಸಿದ್ದರಾಮಯ್ಯನವರ ಸರ್ಕಾರಕ್ಕಾಗಲಿ ಯಾವುದೇ ತೊಂದರೆ ಆಗಲ್ವ? ಮೂಡ ಹಗರಣದಲ್ಲಿ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋತ್ ಅವರ ಮುಖಾಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಕಟ್ಟಿ ಹಾಕಲಿಕ್ಕೆ ಬಿಜೆಪಿ ಮತ್ತು ಜೆ ಡಿ ಎಸ್ ನಡೆಸ್ತಾ ಇರುವಂತಹ ತಂತ್ರ ಅಥವಾ ಕುತಂತ್ರಕ್ಕೆ ಭಾರಿ ಹಿನ್ನಡೆ ಆಗುವಂಥದ್ದು ಖಚಿತ. ಅಂದ ಹಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಈ ಬಾರಿ ಮತ್ತೆ ಶ್ರೀರಕ್ಷೆ ಆಗಲಿರುವಂಥದ್ದು ಪ್ರಮುಖ ಪ್ರಕರಣಗಳಲ್ಲಿ ಒಂದಾಗಿರುವಂತಹ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರ ವಿರುದ್ಧದ ಪ್ರಕರಣ. ಯಡಿಯೂರಪ್ಪನವರು ಮೊದಲ ಬಾರಿಗೆ ಎರಡು ಸಾವಿರದ ಎಂಟರಲ್ಲಿ ಮುಖ್ಯಮಂತ್ರಿ ಆದ ಬಳಿಕ ಎರಡು ಸಾವಿರದ ಹನ್ನೊಂದರಲ್ಲಿ ಯಡಿಯೂರಪ್ಪನವರ ವಿರುದ್ಧ ಐದು ಡಿನೋಟಿಫಿಕೇಶನ್ ಪ್ರಕರಣಗಳ ಸಂಬಂಧ ತನಿಖೆ ನಡೆಸುವುದಕ್ಕೆ ಆ ವೇಳೆ ರಾಜ್ಯಪಾಲರಾಗಿದ್ದಂತಹ ಹಂಸರಾಜ್ ಭಾರದ್ವಾಜ್ ಅವರು ಅನುಮತಿಯನ್ನು ಕೊಡ್ತಾರೆ. ಆಗ ಯಡಿಯೂರಪ್ಪನವರ ವಿರುದ್ಧ ಖಾಸಗಿ ದೂರನ್ನ ಸಲ್ಲಿಕೆ ಮಾಡುವಂಥದ್ದು ಸಿರಾಜ್ ಬಾಷಾ ಮತ್ತು ಕೆ ಎನ್ ಬಾಲರಾಜ್. ಎರಡು ಸಾವಿರದ ಹನ್ನೊಂದರಲ್ಲಿ ಯಡಿಯೂರಪ್ಪನವರ ವಿರುದ್ಧ ತನಿಖೆಗೆ ಅಥವಾ ವಿಚಾರಣೆಗೆ ಅನುಮತಿಯನ್ನ ಹಂಸರಾಜ್ ಭಾರದ್ವಾಜ್ ರಾಜ್ಯಪಾಲರು ಕೊಟ್ಟಿರ್ತಾರೆ. ಆದರೆ ಎರಡು ಸಾವಿರದ ಹದಿನೈದರಲ್ಲಿ ಕರ್ನಾಟಕ ಹೈಕೋರ್ಟು ಯಡಿಯೂರಪ್ಪನವರ ವಿರುದ್ಧ ರಾಜ್ಯಪಾಲ ಹಂಸರಾಜ್ ಭಾರದ್ವಾಜ್ ಅವರು ತನಿಖೆಗೆ ನೀಡಿದ್ದಂತಹ ಅನುಮತಿಯನ್ನ ರದ್ದುಗೊಳಿಸಿ ಆದೇಶವನ್ನು ಹೊರಡಿಸುತ್ತೆ. ಜೊತೆಗೆ ಯಡಿಯೂರಪ್ಪನವರ ವಿರುದ್ಧದ ತನಿಖೆಗೆ ಕೊಟ್ಟಿದ್ದಂತಹ ಅನುಮತಿಯ ಮರುಪರಿಶೀಲನೆ ಮಾಡುವಂತೆ ಎರಡು ಸಾವಿರದ ಹದಿನೈದರಲ್ಲಿ ರಾಜ್ಯಪಾಲರಾಗಿದ್ದಂತಹ ವಜುಭಾಯ್ ವಾಲಾ ಅವರಿಗೆ ಸೂಚನೆಯನ್ನು ಕೊಡುತ್ತೆ. ರಾಜ್ಯಪಾಲರಾಗಿದ್ದಂತಹ ಹಂಸರಾಜ್ ಭಾರದ್ವಾಜ್ ಅವರು ಯಡಿಯೂರಪ್ಪನವರ ವಿರುದ್ಧ ತನಿಖೆಗೆ ಅನುಮತಿ ಕೊಟ್ಟಿದ್ದನ್ನು ರದ್ದುಪಡಿಸುವುದಕ್ಕೆ ಕರ್ನಾಟಕ ಹೈಕೋರ್ಟ್ನ ಹಂಗಾಮಿ ಮುಖ್ಯ ನ್ಯಾಯಮೂರ್ತಿಯಾಗಿದ್ದಂತಹ ಸುಬ್ರಕಮಲ್ ಮುಖರ್ಜಿ ಮತ್ತು ವಿನೀತ್ ಸರನ್ ಅವರ ವಿಭಾಗೀಯ ಪೀಠ, ದ್ವಿಸದಸ್ಯ ಪೀಠ ಕೊಟ್ಟಂತಹ ಪ್ರಮುಖ ನಾಲ್ಕು ಕಾರಣಗಳು ಈ ರೀತಿ ಇವೆ. ಒಂದು, ಮುಖ್ಯಮಂತ್ರಿ ಯಡಿಯೂರಪ್ಪನವರ ವಿರುದ್ಧ ತನಿಖೆಗೆ ಯಾಕೆ ಅನುಮತಿ ಕೊಟ್ಟೆ ಎನ್ನುವುದರ ಬಗ್ಗೆ ರಾಜ್ಯಪಾಲರು ಸಕಾರಣಗಳನ್ನು ಕೊಟ್ಟಿಲ್ಲ ಸಕಾರಣಗಳನ್ನು ಕೊಟ್ಟಿಲ್ಲ ಯಾಕೆ ಅನುಮತಿ ಕೊಟ್ಟೆ ನಾನು ಅಂಥೇಳಿ. ಎರಡನೆಯದ್ದು, ರಾಜ್ಯ ಸರ್ಕಾರ ಸ್ವಾಧೀನಪಡಿಸಿಕೊಂಡಿದ್ದ ಭೂಮಿಗಳ ಡಿನೋಟಿಫಿಕೇಶನ್ ಸಂಬಂಧ ತನಿಖೆ ಮಾಡುವುದಕ್ಕೆ ರಾಜ್ಯ ಸರ್ಕಾರವೇ ಡಿಸೆಂಬರ್ ಇಪ್ಪತ್ತ ಎರಡು ಎರಡು ಸಾವಿರದ ಹತ್ತರಲ್ಲಿ ನಿವೃತ್ತ ನ್ಯಾಯಮೂರ್ತಿ ಬಿ ಪದ್ಮರಾಜ್ ಅವರ ನೇತೃತ್ವದಲ್ಲಿ ತನಿಖಾ ಆಯೋಗವನ್ನು ರಚಿಸಿರುವಾಗ ರಾಜ್ಯಪಾಲರು ಡಿನೋಟಿಫಿಕೇಶನ್ ಸಂಬಂಧ ಮುಖ್ಯಮಂತ್ರಿಗಳ ವಿರುದ್ಧ ಯಾಕೆ ತನಿಖೆಗೆ ಅನುಮತಿ ಕೊಟ್ಟರು, ಅದಕ್ಕೆ ಕಾರಣವನ್ನು ಕೊಟ್ಟಿಲ್ಲ.
ಡಿಸೆಂಬರ್ ಇಪ್ಪತ್ತ ಎರಡು ಎರಡು ಸಾವಿರದ ಹತ್ತರಲ್ಲಿ ಯಡಿಯೂರಪ್ಪನವರ ಸರ್ಕಾರ ನಿವೃತ್ತ ನ್ಯಾಯಮೂರ್ತಿ ಬಿ ಪದ್ಮರಾಜ್ ಅವರ ನೇತೃತ್ವದಲ್ಲಿ ಒಂದು ತನಿಖಾ ಆಯೋಗವನ್ನು ರಚನೆ ಮಾಡುತ್ತೆ. ಡಿನೋಟಿಫಿಕೇಶನ್ಗೆ ಸಂಬಂಧಪಟ್ಟ ಹಾಗೆ ತನಿಖೆಗಳಾಗಬೇಕು ಅಂತೇಳಿ. ರಾಜ್ಯಪಾಲರು ಯಡಿಯೂರಪ್ಪನವರ ವಿರುದ್ಧ ತನಿಖೆಗೆ ಅನುಮತಿ ಕೊಟ್ಟಿದ್ದು ಯಾವಾಗ ಅಂತ ಹೇಳಿದ್ರೆ ಜನವರಿ ಹತ್ತೊಂಬತ್ತು ಎರಡು ಸಾವಿರದ ಹನ್ನೊಂದರಲ್ಲಿ. ಅಂದರೆ ಕೇವಲ ಇಪ್ಪತ್ತ ಎಂಟು ದಿನಗಳ ಅಂತರದಲ್ಲಿ ರಾಜ್ಯಪಾಲರು ಅನುಮತಿಯನ್ನು ಕೊಡ್ತಾರೆ. ರಾಜ್ಯಪಾಲರು ಅನುಮತಿಯನ್ನು ಕೊಡುವಂತಹ ಸಂದರ್ಭದಲ್ಲಿ ಯಡಿಯೂರಪ್ಪನವರ ಸರ್ಕಾರ ತಿಂಗಳ ಹಿಂದೆ, ಸುಮಾರು ತಿಂಗಳ ಹಿಂದೆ, ಒಂದು ತಿಂಗಳ ಅವಧಿಯ ಹಿಂದೆ ತನಿಖಾ ಆಯೋಗವನ್ನು ರಚನೆ ಮಾಡ್ತಲ್ಲ, ಅದನ್ನ ಯಾಕೆ ನೀವು ಪರಿಗಣಿಸಿಲ್ಲ ಎನ್ನುವಂಥ ಪ್ರಶ್ನೆಯನ್ನ ಕೇಳುತ್ತೆ. ಮೂರನೆಯದ್ದು, ತನಿಖಾ ಆಯೋಗವನ್ನು ರಚಿಸಿದ್ದಂತಹ ರಾಜ್ಯ ಸರ್ಕಾರದ ನಿರ್ಧಾರವನ್ನ ರಾಜ್ಯಪಾಲರು ಯಡಿಯೂರಪ್ಪನವರ ವಿರುದ್ಧ ತನಿಖೆಗೆ ಅನುಮತಿ ಕೊಡುವಂತಹ ಸಂದರ್ಭದಲ್ಲಿ ಯಾಕೆ ಪರಿಗಣಿಸಿಲ್ಲ? ನೀವು ಒಪ್ಪುವಂಥದ್ದು ಬೇರೆ, ಆದರೆ ಸರ್ಕಾರ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದೆ ತನಿಖಾ ಆಯೋಗವನ್ನು ರಚನೆ ಮಾಡುವುದಕ್ಕೆ ಅಂತ ಹೇಳಿದ್ರೆ ಅದನ್ನ ನೀವು ನಿಮ್ಮ ಸ್ಯಾಂಕ್ಷನಿಂಗ್ ಆರ್ಡರ್ನ ಸಂದರ್ಭದಲ್ಲಿ ಯಾಕೆ ಪರಿಗಣಿಸಿಲ್ಲ, ನೀವು ಅದನ್ನು ಯಾಕೆ ಸ್ವೀಕಾರ ಮಾಡಿಲ್ಲ ಎನ್ನುವಂಥ ಪ್ರಶ್ನೆಯನ್ನು ಕೇಳುತ್ತೆ. ನಾಲ್ಕನೆಯ ವೆರಿ ಇಂಪಾರ್ಟೆಂಟು, ಯಡಿಯೂರಪ್ಪನವರ ವಿರುದ್ಧದ ತನಿಖೆಗೆ ಅನುಮತಿ ಕೊಡುವಂತಹ ಸಂದರ್ಭದಲ್ಲಿ ರಾಜ್ಯಪಾಲರು ಸೂಕ್ತ ದಾಖಲೆಗಳನ್ನು ಪರಿಗಣಿಸಿಲ್ಲ ಎನ್ನುವಂತಹ ಅಂಶವನ್ನು ಹೇಳುತ್ತೆ. ಸೊ ಈ ನಾಲ್ಕು ಆಧಾರಗಳ ಅಡಿಯಲ್ಲಿ ಎರಡು ಸಾವಿರದ ಹನ್ನೊಂದರಲ್ಲಿ ರಾಜ್ಯಪಾಲರಾಗಿದ್ದಂತಹ ಹಂಸರಾಜ್ ಭಾರದ್ವಾಜ್ ಅವರು ಆಗ ಮುಖ್ಯಮಂತ್ರಿಯಾಗಿದ್ದ ಯಡಿಯೂರಪ್ಪನವರ ವಿರುದ್ಧ ಲೋಕಾಯುಕ್ತ ತನಿಖೆಗೆ ಅನುಮತಿ ಕೋರಿ ನೀಡಿದ್ದಂತಹ ಅನುಮತಿಯನ್ನು ಎರಡು ಸಾವಿರದ ಹದಿನೈದರಲ್ಲಿ ಕರ್ನಾಟಕ ಹೈಕೋರ್ಟ್ನ ಹಂಗಾಮಿ ಮುಖ್ಯ ನ್ಯಾಯಮೂರ್ತಿ ಸುಬ್ರೋ ಕಮಲ್ ಚಟರ್ಜಿ ಮತ್ತು ವಿನೀತ್ ಸರನ್ ಅವರ ವಿಭಾಗೀಯ ಪೀಠ ರದ್ದುಪಡಿಸುತ್ತೆ. ಜೊತೆಗೆ ಎರಡು ಸಾವಿರದ ಹದಿನೈದರಲ್ಲಿ ಆ ಆದೇಶದಲ್ಲಿ ಹೇಳುತ್ತೆ ಹೈಕೋರ್ಟು, ರಾಜ್ಯಪಾಲರು ಮರುಪರಿಶೀಲನೆಯನ್ನು ಮಾಡಬೇಕು ಕೊಟ್ಟ ಅನುಮತಿಯ ಬಗ್ಗೆ ಅಂತೇಳಿ. ಈಗ ಸಿದ್ದರಾಮಯ್ಯನವರ ವಿರುದ್ಧ ಮೂಡಾ ಹಗರಣಕ್ಕೆ ಸಂಬಂಧಿಸಿದಂತೆ ರಾಜ್ಯಪಾಲರ ಕ್ರಮಗಳನ್ನು, ಥಾವರ್ಚಂದ್ ಗೆಹ್ಲೋಟ್ ಅವರ ಕ್ರಮಗಳನ್ನು ಗಮನಿಸುವುದಾದರೆ, ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಟಿ ಜೆ ಅಬ್ರಹಾಂ ಎನ್ನುವಂತಹ ವ್ಯಕ್ತಿ ರಾಜ್ಯಪಾಲರಿಗೆ ದೂರನ್ನ ಸಲ್ಲಿಸಿದ್ದು ಜುಲೈ ಇಪ್ಪತ್ತ ಆರನೆಯ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ, ಜುಲೈ ಇಪ್ಪತ್ತ ಆರು ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ. ಅವತ್ತೇ ರಾತ್ರಿ ಹತ್ತು ಗಂಟೆಗೆ ಜುಲೈ ಇಪ್ಪತ್ತ ಆರನೆಯ ತಾರೀಕು ದೂರು ಸಲ್ಲಿಕೆಯಾದ ದಿನವೇ ರಾತ್ರಿ ಹತ್ತು ಗಂಟೆಗೆ ರಾಜ್ಯಪಾಲರ ವಿಶೇಷ ಕಾರ್ಯದರ್ಶಿ ಪ್ರಭುಶಂಕರ್ ಅವರು ರಾಜ್ಯ ಸರ್ಕಾರದ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಎಲ್ ಕೆ ಅತೀಕ್ ಅವರಿಗೆ ದೂರವಾಣಿ ಕರೆ ಮಾಡಿ ಹೇಳ್ತಾರೆ, ನೋಟಿಸ್ ರೆಡಿ ಆಗಿದೆ, ನೋಟಿಸ್ ಸ್ವೀಕಾರ ಮಾಡಬೇಕು ಟಿ ಜೆ ಅಬ್ರಹಾಂ ಅವರ ದೂರಿನ ಆಧಾರದಲ್ಲಿ ಅಂತ ಹೇಳಿ. ಹನ್ನೆರಡು ಗಂಟೆನೂ ಆಗಿರಲ್ಲ, ಹನ್ನೆರಡು ಗಂಟೆನೂ ಆಗಿರಲ್ಲ, ಬೆಳಿಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಟಿ ಜೆ ಅಬ್ರಹಾಂ ಎನ್ನುವಂತಹ ವ್ಯಕ್ತಿ ದೂರನ್ನು ಕೊಟ್ಟಿದ್ದು ಅವತ್ತೇ ರಾತ್ರಿ ಹತ್ತು ಗಂಟೆಗೆ ರಾಜ್ಯಪಾಲರ ವಿಶೇಷ ಕರ್ತವ್ಯಾಧಿಕಾರಿ ಪ್ರಭುಶಂಕರ್ ಅವರು ರಾಜ್ಯ ಸರ್ಕಾರದ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಎಲ್ ಕೆ ಅತೀಕ್ ಅವರಿಗೆ ದೂರವಾಣಿ ಕರೆ ಮಾಡಿ ನೋಟಿಸ್ ರೆಡಿಯಾಗಿದೆ, ನೋಟಿಸ್ ಸ್ವೀಕಾರ ಮಾಡಿ ಅಂತ ಹೇಳ್ತಾರೆ. ಆದರೆ ರಾತ್ರಿ ಆಗಿದ್ದ ಕಾರಣ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಗಳು ನೋಟಿಸನ್ನು ಸ್ವೀಕಾರ ಮಾಡಲ್ಲ. ಮರುದಿನ ಜುಲೈ ಇಪ್ಪತ್ತ ಏಳನೆಯ ತಾರೀಕು ಎರಡು ಗಂಟೆಗೆ ರಾಜ್ಯಪಾಲರು ಸಿ ಎಂ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ನೋಟಿಸನ್ನು ಕೊಡ್ತಾರೆ. ಯಾಕೆ ತನಿಖೆಗೆ ಅನುಮತಿಯನ್ನು ಕೊಡಬಾರ್ದು ಅಂತೇಳಿ ಉತ್ತರ ಕೊಡಿ ಇದರ ಬಗ್ಗೆ ಏಳು ದಿನಗಳ ಒಳಗಾಗಿ ಅಂತೇಳಿ. ಜುಲೈ ಇಪ್ಪತ್ತ ಏಳನೆಯ ತಾರೀಕು ಮಧ್ಯಾಹ್ನ ಎರಡು ಗಂಟೆಗೆ. ಅಂದರೆ notice within twelve hours within twelve hours ರೆಡಿಯಾಗಿದೆ, ಹಠಾತ್ ರೆಡಿಯಾಗಿದೆ. ರಾತ್ರಿಯೇ ನೋಟಿಸ್ ಇಶ್ಯೂ ಮಾಡೋ ಇದ್ದರು ರಾಜ್ಯಪಾಲರು, ಆದರೆ ರಾತ್ರಿ ಆಗಿದ್ದ ಕಾರಣ ಸರ್ಕಾರದ ಅಧಿಕಾರಿಗಳು ಅದನ್ನು ಸ್ವೀಕಾರ ಮಾಡಲಿಲ್ಲ. ಬಟ್ ಮರುದಿನ ಮಧ್ಯಾಹ್ನ ಎರಡು ಗಂಟೆಗೆ ನೋಟಿಸ್ ಇಶ್ಯೂ ಆಗಿತ್ತು. ಇನ್ನೊಂದು ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ, ಜುಲೈ ಇಪ್ಪತ್ತ ಆರನೆಯ ತಾರೀಕೆ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ರಜನೀಶ್ ಗೋಯಲ್ ಅವರು ಮೂಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯಪಾಲರಿಗೆ ಅರವತ್ತು ಪುಟಗಳ ಒಂದು ವರದಿಯನ್ನು ಸಲ್ಲಿಕೆ ಮಾಡ್ತಾರೆ. ಕಾರಣ ಏನು ಅಂತ ಹೇಳಿದ್ರೆ, ರಾಜ್ಯಪಾಲರು ಎರಡು ಬಾರಿ ವರದಿಯನ್ನು ಕೇಳಿರ್ತಾರೆ ಸರ್ಕಾರಕ್ಕೆ ಸರ್ಕಾರದ ಬಳಿ. ಸೊ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ರಜ್ ರಜನೀಶ್ ಗೋಯಲ್ ಅವರು ಅರವತ್ತು ಪುಟಗಳ ವರದಿಯನ್ನು ಸಲ್ಲಿಕೆ ಮಾಡ್ತಾರೆ ರಾಜ್ಯಪಾಲರಿಗೆ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ. ಬಟ್ ಅವತ್ತೇ ಶೋಕಾಸ್ ನೋಟಿಸ್ ಸಿದ್ಧ ಆಗತ್ತೆ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ರಾತ್ರಿ ಹತ್ತು ಗಂಟೆಗೆ. ವರದಿ ಸಲ್ಲಿಕೆ ಆಗಿದ್ದು ಯಾವಾಗ ಸರ್ಕಾರದಿಂದ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಯಿಂದ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ. ಇದು ಒಂದು ಅಂಶ. ಮೂರನೆಯದ್ದು, ಜುಲೈ ಹದಿನಾಲ್ಕನೆಯ ತಾರೀಕು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ಮೈಸೂರು ನಗರ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಆಗಿರುವ ಅಕ್ರಮಗಳ ಸಂಬಂಧ ತನಿಖೆ ನಡೆಸುವುದಕ್ಕೆ ಹೈಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ಪಿ ಎನ್ ದೇಸಾಯಿ ಅವರ ನೇತೃತ್ವದಲ್ಲಿ ತನಿಖಾ ತಂಡವನ್ನು ರಚನೆ ಮಾಡುತ್ತೆ ಜುಲೈ ಹದಿನಾಲ್ಕನೆಯ ತಾರೀಕು. ಜುಲೈ ಹದಿನೇಳಕ್ಕೆ ಸಂಬಂಧಪಟ್ಟ ಹಾಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೊಂದು ವಿಸ್ತೃತ ಆದೇಶವನ್ನು ಹೊರಡಿಸುತ್ತೆ. ಆ ಆದೇಶದ ಪ್ರಕಾರ ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಜುಲೈ ಹದಿನೈದರವರೆಗೆ ಮೂಡಾದಲ್ಲಿ ಆಗಿರುವಂತಹ ಎಲ್ಲ ಹಗರಣಗಳ ಬಗ್ಗೆಯೂ ಕೂಡ ತನಿಖೆ ಆಗಬೇಕು ಅಂತೇಳಿ ಸೂಚನೆಯನ್ನು ಕೊಡುತ್ತೆ ತನಿಖಾ ಆಯೋಗಕ್ಕೆ. ಮೂಡಾ ಹಗರಣದ ಬಗ್ಗೆ ರಾಜ್ಯಪಾಲರು ಎರಡು ಬಾರಿ ರಾಜ್ಯ ಸರ್ಕಾರದಿಂದ ವರದಿಯನ್ನು ಕೇಳಿದ್ರು. ಆ ವರದಿ, ಆ ಪತ್ರದ ಹಿನ್ನೆಲೆಯಲ್ಲಿ, ರಾಜ್ಯಪಾಲರ ಪತ್ರದ ಹಿನ್ನೆಲೆಯಲ್ಲಿ ಸರ್ಕಾರ ತನಿಖಾ ಆಯೋಗವನ್ನು ರಚನೆ ಮಾಡುತ್ತೆ. ಜೊತೆಗೆ ಜೊತೆಗೆ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಕೂಡ ರಾಜ್ಯಪಾಲರಿಗೆ ಜುಲೈ ಇಪ್ಪತ್ತಾರನೆಯ ತಾರೀಕು ಸಂಜೆ ಆರು ಮೂವತ್ತಕ್ಕೆ ಅರವತ್ತಕ್ಕೂ ಅಧಿಕ ಪುಟಗಳ ಒಂದು ವರದಿಯನ್ನು ಸಲ್ಲಿಕೆ ಮಾಡ್ತಾರೆ. ಆದರೆ ಆ ವರದಿ ಓದುವುದಕ್ಕಿಂತಲೂ ಮುಂಚೆ, ಅರವತ್ತು ಪುಟಗಳ ವರದಿ ಅಂತ ಹೇಳಿದ್ರೆ ರಾಜ್ಯಪಾಲರಿಗೆ ಅದನ್ನು ಓದಬೇಕು, ಅದನ್ನು ಅರ್ಥ ಮಾಡ್ಕೊಳ್ಬೇಕು, ಅದರ ಲಿಗಾಲಿಟಿ ವಿಷಯ. ಬರೀ ಓದುವುದಂತ ಹೇಳಿದ್ರೆ ಬರೀ ಓದುವಿಕೆ ಅಂತಲ್ಲ, ಅವುಗಳ ಕಾನೂನಾತ್ಮಕ ಪ್ರೋಸ್ ಆ್ಯಂಡ್ ಕಾನ್ಸನ್ನು ತಿಳಿದುಕೊಂಡು ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗತ್ತೆ ರಾಜ್ಯಪಾಲರು.
ಸಾಂವಿಧಾನಿಕ ಹುದ್ದೆಯಲ್ಲಿರ್ತಕ್ಕಂತಹ ವ್ಯಕ್ತಿ. ಆದರೆ ರಾಜ್ಯಪಾಲರು ತಮಗೆ ವರದಿ ಸಿಕ್ಕ ನಾಲ್ಕು ಗಂಟೆಯ ಒಳಗಾಗಿಯೇ ಶೋಕಾಸ್ ನೋಟಿಸನ್ನು ಇಶ್ಯೂ ಮಾಡ್ತಾರೆ, with without going any legality of the material. ಆ ವರದಿಯಲ್ಲಿರುವಂಥ ಅಂಶಗಳ, ಕಾನೂನಾತ್ಮಕ ಅಂಶಗಳ ಬಗ್ಗೆ ಆಲೋಚನೆಯನ್ನು ಕೂಡ ಮಾಡದೆ ರಾಜ್ಯಪಾಲರು ತರಾತುರಿ ಎಲ್ಲವೂ ಒಂದು ದಿನದ ಒಳಗೆ ಆಗ್ಬಿಡುತ್ತೆ ರಾಜ್ಯಪಾಲರು. ಇದ್ರ ಜೊತೆಗೆ ಇನ್ನೊಂದು ಪ್ರಮುಖ ಅಂಶವನ್ನ ಸಿದ್ದರಾಮಯ್ಯನವರ ಸರ್ಕಾರ ಎತ್ತಿರುವಂಥದ್ದು ಏನು ಅಂತ ಹೇಳಿದ್ರೆ, ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಸಚಿವರಾಗಿದ್ದಂತಹ ಮುರುಗೇಶ್ ನಿರಾಣಿ, ಶಶಿಕಲಾ ಜೊಲ್ಲೆ, ಬಿಜೆಪಿಯ ಶಾಸಕರಾಗಿರುವಂತಹ ಗಾಲಿ ಜನಾರ್ದನ ರೆಡ್ಡಿ ಅವರಿಗೆ ಅವರ ವಿರುದ್ಧ ತನಿಖೆಗೆ ಅನುಮತಿಯನ್ನು ಕೊಡಿ ಅಂತೇಳಿ ರಾಜ್ಯಪಾಲರಿಗೆ ವರದಿಯನ್ನು ಸಲ್ಲಿಕೆ ಮಾಡಿ ವರ್ಷಗಳೇ ಕಳೆದಿದೆ ವರ್ಷಗಳೇ ಕಳೆದಿದೆ. ಮುರುಗೇಶ್ ನಿರಾಣಿ, ಶಶಿಕಲಾ ಜೊಲ್ಲೆ, ಗಾಲಿ ಜನಾರ್ದನ ರೆಡ್ಡಿ. ಆದರೆ ಇದುವರೆಗೂ ಕೂಡ ರಾಜ್ಯಪಾಲರು ಆ ಪತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಯಾರು ಖಾಸಗಿ ದೂರನ್ನು ಸಲ್ಲಿಸಿದ್ರು ಅದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂ ಕೂಡ ಅನುಮತಿಯನ್ನು ಕೊಟ್ಟಿಲ್ಲ. ಆದರೆ ಆದರೆ ಥಾವರ್ ಚಂದ್ ಗೆಹ್ಲೋಟ್ ರಾಜ್ಯಪಾಲರಿಗೆ ಸಿ ಎಂ ಸಿದ್ದರಾಮಯ್ಯನವರ ವಿರುದ್ಧ ದೂರು ಬಂದ ತಕ್ಷಣ ವಿದಿನ್ ಟ್ವೆಲ್ವ್ ಅವರ್ಸ್, ಹನ್ನೆರಡು ಗಂಟೆಗಳ ಒಳಗಾಗಿಯೇ ರಾಜ್ಯ ಸರ್ಕಾರಕ್ಕೆ ನೋಟಿಸನ್ನು ಕೊಡಲಿಕ್ಕೆ ಮುಂದಾಗ್ತಾರೆ ರಾಜ್ಯಪಾಲರು. ಇನ್ನೊಂದು ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ, ಟಿ ಜೆ ಅಬ್ರಹಾಂ ಈ ವ್ಯಕ್ತಿ ಯಾರು? ಟಿ ಜೆ ಅಬ್ರಹಾಂನ ವಿರುದ್ಧ ಬ್ಲ್ಯಾಕ್ ಮೇಲ್ ಮತ್ತೆ ಸುಲಿಗೆ, ಅಂದ್ರೆ ದೂರನ್ನು ದಾಖಲು ಮಾಡ್ತೀನಿ, ಕೋರ್ಟಿಗೆ ಹೋಗ್ತೀನಿ, ಎಫ್ ಐ ಆರ್ ದಾಖಲಿಸ್ತೀನಿ, ಈ ರೀತಿಯಾದಂತಹ ದೂರುಗಳು, ಆ ಬ್ಲ್ಯಾಕ್ ಮೇಲ್ ಮಾಡಿ ಹಣವನ್ನು ಸುಲಿಗೆ ಮಾಡಿದ ಪ್ರಕರಣಗಳು ದಾಖಲಾಗಿವೆ ಅಂತೇಳಿ ಸರ್ಕಾರವೇ ಹೇಳಿದೆ ನಿನ್ನೆ ಟಿ ಜೆ ಅಬ್ರಹಾಂ. ಜೊತೆಗೆ ವೆರಿ ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ, ಇದೇ ಇದೇ ಟಿ ಜೆ ಅಬ್ರಹಾಂ ಎರಡು ಸಾವಿರದ ಹದಿನೇಳರಲ್ಲೂ ಕೂಡ ಸಿದ್ದರಾಮಯ್ಯನವರ ಸರ್ಕಾರದ ಅವಧಿಯಲ್ಲಿ ಒಂದು ಪಿ I L ಅನ್ನು ಸಲ್ಲಿಕೆ ಮಾಡ್ತಾರೆ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟಿಗೆ ಸಿದ್ದರಾಮಯ್ಯನವರ ಸರ್ಕಾರದ ನಿರ್ಧಾರದ ವಿರುದ್ಧ. ಆಗ ಸುಪ್ರೀಂ ಕೋರ್ಟು ಇದೇ ಟಿ ಜೆ ಅಬ್ರಹಾಂಗೆ ಇಪ್ಪತ್ತ ಐದು ಲಕ್ಷ ರೂಪಾಯಿ ದಂಡವನ್ನು ವಿಧಿಸುತ್ತೆ. ಇದೇ ಟಿ ಜೆ ಅಬ್ರಹಾಂಗೆ ಇಪ್ಪತ್ತ ಐದು ಲಕ್ಷ ರೂಪಾಯಿ ದಂಡ. ಪಿ I L ಸಲ್ಲಿಕೆ ಮಾಡಿ, ಅನಾವಶ್ಯಕವಾಗಿ ಪಿ I L ಸಲ್ಲಿಕೆ ಮಾಡಿ, ಸರ್ಕಾರದ ಪ್ರತಿಯೊಂದು ನಿರ್ಧಾರವನ್ನು ಪ್ರಶ್ನೆ ಮಾಡಿ ಪಿ I L ಸಲ್ಲಿಕೆ ಮಾಡಿ ಸಮಯವೇ ವ್ಯರ್ಥ ಮಾಡ್ತಾ ಇದ್ದೀರಿ. ಈ ಪ್ರ ಈ ವಿಷಯಗಳೆಲ್ಲ ಪಿ I L ಸಲ್ಲಿಕೆಯ ವಿಷಯಗಳಲ್ಲ, ಸಾರ್ವಜನಿಕ ಹಿತಾಸಕ್ತಿಯ ವಿಷಯಗಳಲ್ಲಕ್ಕೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಇಪ್ಪತ್ತ ಐದು ಲಕ್ಷ ರೂಪಾಯಿ ದಂಡವನ್ನು ವಿಧಿಸುತ್ತೆ ಇದೇ ಟಿ ಜೆ ಅಬ್ರಹಾಂ ವಿರುದ್ಧ. ಸೊ ಇಲ್ಲಿ ಗಮನಿಸಬೇಕಾದಂಥ ಅಂಶ ಏನು ಅಂತ ಹೇಳಿದ್ರೆ, ಯಡಿಯೂರಪ್ಪನವರ ವಿರುದ್ಧ ರಾಜ್ಯಪಾಲರು ತನಿಖೆಗೆ ಕೊಟ್ಟಿದ್ದಂತಹ ಅನುಮತಿಯನ್ನ ರದ್ದುಪಡಿಸಲಿಕ್ಕೆ ಯಾವ ಕಾರಣಗಳನ್ನ ಕರ್ನಾಟಕ ಹೈಕೋರ್ಟ್ನ ದ್ವಿಸದಸ್ಯ ಪೀಠ ಕೊಡ್ತೋ ಆ ಎಲ್ಲ ಮೂಲಭೂತ ಕಾರಣಗಳು ಕೂಡ ಈಗ ಇರುವಂಥದ್ದು. ಒಂದು, ತರಾತುರಿಯಲ್ಲಿ ರಾಜ್ಯಪಾಲರು ನೋಟಿಸನ್ನು ಇಶ್ಯೂ ಮಾಡಿದ್ದಾರೆ. ತರಾತುರಿಯಲ್ಲಿ within twelve hours within twelve hours within twenty four hours notice ಸಿಕ್ಕಿರುವಂಥದ್ದು, within twelve hours notice ರೆಡಿಯಾಗಿದೆ ಒಂದು. ಎರಡನೆಯದ್ದು, ರಾಜ್ಯಪಾಲರಿಗೆ ಅರವತ್ತು ಪುಟಗಳ ವರದಿ ಸಲ್ಲಿಕೆ ಆದ ನಾಲ್ಕು ಗಂಟೆಗಳ ಒಳಗಾಗಿ ನೋಟಿಸ್ ಸಿದ್ಧವಾಗಿರುವಂಥದ್ದು. ಮೂರನೆಯದ್ದು, ರಾಜ್ಯಪಾಲರ ಎರಡು ಪತ್ರದ ಬಳಿಕ ಸರ್ಕಾರವೇ ತನಿಖಾ ಆಯೋಗವನ್ನು ರಚನೆ ಮಾಡಿದೆ. ಇದು ಮೂರನೆಯ ಅಂಶ. ಜೊತೆಗೆ ಟಿ ಜೆ ಅಬ್ರಹಾಂನ ಹಿನ್ನೆಲೆ ಏನು, ಆತನ ವಿರುದ್ಧ ಇರತಕ್ಕಂತಹ ಪ್ರಕರಣಗಳೇನು, ಇದು ಕೂಡ ವೆರಿ ಇಂಪಾರ್ಟೆಂಟ್. ಸೊ ಈ ಎಲ್ಲ ಅಂಶಗಳನ್ನು ಗಮನಿಸಿದ್ರೆ, ಇನ್ ಕೇಸ್ ರಾಜ್ಯಪಾಲರು ಬಿ ಜೆ ಪಿಯನ್ನು ಮೆಚ್ಚಿಸೋದಕ್ಕೆ, ನರೇಂದ್ರ ಮೋದಿ ಅವರನ್ನು ಮೆಚ್ಚಿಸುವುದಕ್ಕೆ, ಅಮಿತ್ ಶಾ ಅವರನ್ನು ಮೆಚ್ಚಿಸುವುದಕ್ಕೆ ಅಥವಾ ಜೆ ಡಿ ಎಸ್ನ ಕುಮಾರಸ್ವಾಮಿ ಅವರನ್ನು ಮೆಚ್ಚಿಸುವುದಕ್ಕೆ ಒಂದು ವೇಳೆ ಸಿದ್ದರಾಮಯ್ಯನವರ ವಿರುದ್ಧ ತನಿಖೆಗೆ ಅನುಮತಿ ಕೊಟ್ಟರೂ ಕೂಡ ರಾಜ್ಯಪಾಲರ ಈ ನಿರ್ಧಾರ ಕಾನೂನು ಕಟ್ಟಲೆಗಳಲ್ಲಿ ನಿಲ್ಲುವಂಥದ್ದು ಕಷ್ಟ ಇದೆ ಸದ್ಯದ ಸನ್ನಿವೇಶದಲ್ಲಿ. ಇಲ್ಲಿ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂಶವನ್ನು ನಾವು ಗಮನಿಸಬೇಕು. ಎರಡು ಸಾವಿರದ ಹದಿನೈದರಲ್ಲಿ ಕರ್ನಾಟಕ ಹೈಕೋರ್ಟು ಯಡಿಯೂರಪ್ಪನವರಿಗೆ ರಾಜ್ಯಪಾಲರು ಕೊಟ್ಟಿದ್ದಂತಹ ಅನುಮತಿಯನ್ನು ರದ್ದುಪಡಿಸಿ ಏನು ರಿಲೀಫನ್ನು ಕೊಡ್ತು. ಆ ಸಂದರ್ಭದಲ್ಲಿ ಕರ್ನಾಟಕ ಹೈಕೋರ್ಟು ರಾಜ್ಯಪಾಲರಿಗೆ ಸೂಚನೆಯನ್ನು ಕೊಡುತ್ತೆ, ನೀವು ಮರುಪರಿಶೀಲನೆಯನ್ನು ಮಾಡಬಹುದು ಅಂತೇಳಿ, ಮರುಪರಿಶೀಲನೆಯನ್ನು ಮಾಡಬಹುದು. ಬಟ್ ಎರಡು ಸಾವಿರದ ಹದಿನೈದರಲ್ಲಿ ಆಗ ರಾಜ್ಯಪಾಲರಾಗಿದ್ದಂತಹ ವಜುಭಾಯಿ ವಾಲಾ ಮತ್ತೆ ಅನುಮತಿಯನ್ನು ಕೊಡಲ್ಲ ಯಡಿಯೂರಪ್ಪನವರ ವಿರುದ್ಧ ತನಿಖೆಯನ್ನು ಮಾಡುವುದಕ್ಕೆ. ಅದರ ವಿರುದ್ಧ ಸಿರಾಜ್ ಬಾಷಾ ಮತ್ತೆ ಕೆ ಎನ್ ಬಾಲರಾಜ್ ಯಾರು ಯಡಿಯೂರಪ್ಪನವರ ವಿರುದ್ಧ ರಾಜ್ಯಪಾಲರಿಗೆ ಖಾಸಗಿ ದೂರನ್ನು ಎರಡು ಸಾವಿರದ ಹನ್ನೊಂದರಲ್ಲಿ ಕೊಟ್ಟಿದ್ರು, ಅವರು ಸುಪ್ರೀಂ ಕೋರ್ಟಿಗೆ ದಾವೆಯನ್ನು ಹೂಡ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ದಾವೆ ಸಲ್ಲಿಸ್ತಾರೆ, ನೋಡಿ ಇನ್ನೂ ಅನುಮತಿ ಕೊಟ್ಟಿಲ್ಲ ಅಂತೇಳಿ. ಇದ್ದಿದ್ಯಾರು? ಆಗಲೂ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ ಇತ್ತು. ನರೇಂದ್ರ ಮೋದಿ ಅವರ ಸರ್ಕಾರವೇ ಹೊಸ ರಾಜ್ಯಪಾಲರನ್ನು ಕರ್ನಾಟಕಕ್ಕೆ ಆಗ ನೇಮಿಸಿತ್ತು. ಬಟ್ ಅನುಮತಿಯನ್ನು ಕೊಡಲಿಲ್ಲ ರಾಜ್ಯಪಾಲರು ಯಡಿಯೂರಪ್ಪನವರ ವಿರುದ್ಧ ತನಿಖೆಗೆ. ಸೊ ಇಷ್ಟೆಲ್ಲ ಕಾನೂನಾತ್ಮಕ ಅಂಶಗಳಿದೆ, ಇಷ್ಟೆಲ್ಲ ಕಾನೂನಾತ್ಮಕ ಅಂಶಗಳಿದ್ದಾವೆ. ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಹೇಳಿದ್ದಾರೆ, ಏನು ಅಂತ ಹೇಳಿದ್ರೆ, ನಾನೊಬ್ಬ ಎಲೆಕ್ಟೆಡ್ ಸಿ ಎಂ, ನಾನು ನೂರ ಐ ಮೂವತ್ತ ಐದು ಮಂದಿ ಶಾಸಕರ ಎಲೆಕ್ಟೆಡ್ ಸಿ ಎಂ, ಚುನಾಯಿತ ಸರ್ಕಾರದ ಮುಖ್ಯಸ್ಥ, ನಾನು ಚುನಾಯಿತ ಸರ್ಕಾರದ ಮುಖ್ಯಮಂತ್ರಿ. ನನ್ನ ವಿರುದ್ಧ ತನಿಖೆಗೆ ಅನುಮತಿಯನ್ನು ಕೊಡುವುದಕ್ಕಾಗಲಿ ಅಥವಾ ನನ್ನ ವಿರುದ್ಧ ತನಿಖೆಗೆ ಅನುಮತಿ ಕೊಡಲಿಕ್ಕೆ ಕ ಅಭಿಪ್ರಾಯವನ್ನು ಕೇಳಿ ನೋಟಿಸ್ ಕೊಡುವುದಕ್ಕಿಂತ ಮುಂಚೆ ರಾಜ್ಯಪಾಲರಾದಂಥವರು ದಾಖಲೆಗಳು ಏನಿದೆ ಅವುಗಳ ಆಧಾರದಲ್ಲಿ ನಿರ್ಧಾರಗಳನ್ನು ಕೈಗೊಳ್ಳಬೇಕು, ಅವುಗಳ ಆಧಾರದಲ್ಲಿ ನಿರ್ಧಾರಗಳನ್ನು ಕೈಗೊಳ್ಳಬೇಕು. ಟಿ ಜೆ ಅಬ್ರಹಾಂ ಎನ್ನುವಂತಹ ವ್ಯಕ್ತಿ ದೂರನ್ನು ಕೊಟ್ಟ ಎನ್ನುವಂತಹ ಕಾರಣಕ್ಕೋಸ್ಕರ ಟಿ ಜೆ ಅಬ್ರಹಾಂ ಹೇಳಿದ್ದೆಲ್ಲವೂ ಸತ್ಯ ಅಂತ ಹೇಳಕ್ಕಾಗಲ್ಲ, ಹೇಳಕ್ಕಾಗಲ್ಲ.
ಮಾನದಂಡಗಳಿದ್ದಾವೆ. ಪಬ್ಲಿಕ್ ಸರ್ವೆಂಟ್ಸ್ಗಳ ವಿರುದ್ಧ, ಸಾರ್ವಜನಿಕ ಸೇವೆಯಲ್ಲಿರುವಂತಹ ವ್ಯಕ್ತಿಗಳ ವಿರುದ್ಧವೂ ಕೂಡ ತನಿಖೆಗೆ ಅನುಮತಿಯನ್ನು ಕೊಡುವಂತಹ ಸಂದರ್ಭದಲ್ಲಿ ಅತ್ಯಂತ ಕಠಿಣ ನಿಯಮಗಳಿದೆ. ಪ್ರೈಮಾ ಫೇಸಿ ಅದು ಗೊತ್ತಾಗಬೇಕು, ಇವರು ತಪ್ಪು ಮಾಡಿದ್ದಾರೆ ಅಂಥೇಳಿ ಗೊತ್ತಾಗಬೇಕು, ಇವರು ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂಥೇಳಿ ಮೇಲ್ನೋಟಕ್ಕಾದ್ರೂ ಪ್ರೂವ್ ಆಗಬೇಕು. ರಾಜ್ಯಪಾಲರು ಹೇಳ್ತಾರೆ ಪ್ರೈಮಾ ಫೇಸಿ ಇದೆ ಅಂಥೇಳಿ, ಅಂದರೆ ರಾಜ್ಯಪಾಲರು ವಿದೌಟ್ ಎನಿ ಡಾಕ್ಯುಮೆಂಟ್ ಒಂದು ಕನ್ಕ್ಲೂಷನ್ಗೆ ಬಂದಾಗಿದೆ. ಕಾರಣ ಯಾರು ಅಂತ ಹೇಳಿದ್ರೆ ಎಗೇನ್ ಮೇಲೆ ಕೂತಂತಹ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಹಾಗೂ ನಮ್ಮ ಕುಮಾರಸ್ವಾಮಿ ಅವರು ಒತ್ತಡಗಳು. ತನಿಖೆಗೆ ಅನುಮತಿಯನ್ನು ಕೊಟ್ಟರೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕಾಗತ್ತೆ, ಸಿದ್ದರಾಮಯ್ಯ ಅರೆಸ್ಟ್ ಆಗ್ತಾರೆ, ಸಿದ್ದರಾಮಯ್ಯ ಜೈಲಿಗೆ ಹೋದರೆ ಸರ್ಕಾರ ಬೀಳುತ್ತೆ, ಸರ್ಕಾರ ಬಿದ್ದ ಬಳಿಕ ನಾವು ಕರ್ನಾಟಕದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ದೋಸ್ತಿ ಮಾಡಿಕೊಂಡು ನಾವು ಸರ್ಕಾರವನ್ನು ರಚನೆ ಮಾಡಿ ಈ ರಾಜ್ಯವನ್ನು ಸುಭಿಕ್ಷವನ್ನಾಗಿ ಮಾಡಬೇಕು ಮಾಡಬಹುದು. ಹೇಗೆ ಮೋದಿಯವರು ಭಾರತವನ್ನು ವಿಶ್ವಗುರು ಮಾಡಿದ್ರು ಅದೇ ಥರ ನಾವು ಕೂಡ ಕರ್ನಾಟಕವನ್ನು ಆಳಬಹುದು ಎನ್ನುವಂಥ ಲೆಕ್ಕಾಚಾರದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಇದೆ. ಬಟ್ ನೋಡಿ, ಎರಡು ಎರಡು ಸಾವಿರದ ಹನ್ನೊಂದರಲ್ಲಿ ರಾಜ್ಯಪಾಲರು ಕೊಟ್ಟಂಥ ಅನುಮತಿಯನ್ನು ಎರಡು ಸಾವಿರದ ಹದಿನೈದರಲ್ಲಿ ತಿರಸ್ಕಾರ ಮಾಡುತ್ತೆ ಯಡಿಯೂರಪ್ಪನವರ ಕೇಸ್ನಲ್ಲಿ. ಅದಾದ ಬಳಿಕ ಬಂದಂತಹ ರಾಜ್ಯಪಾಲ ವಜುಭಾಯಿ ವಾಲಾ ಯಡಿಯೂರಪ್ಪನವರ ವಿರುದ್ಧ ತನಿಖೆಗೆ ಅನುಮತಿಯನ್ನು ಕೊಡಲ್ಲ. ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ ಸಿರಾಜ್ ಬಾಷಾ ಮತ್ತು ಕೆ ಎನ್ ಬಾಲರಾಜ್. ಆಮೇಲೆ ಸಿರಾಜ್ ಬಾಷಾ ಯಾರು? ಜೆ ಡಿ ಎಸ್ನಲ್ಲಿದ್ದಂತಹ ವ್ಯಕ್ತಿ. ಜೆ ಡಿ ಎಸ್ನಲ್ಲಿದ್ದಂಥ ವ್ಯಕ್ತಿ ಯಡಿಯೂರಪ್ಪನವರ ವಿರುದ್ಧ ಖಾಸಗಿ ದೂರನ್ನು ಸಲ್ಲಿಕೆ ಮಾಡಿತ್ತು ರಾಜ್ಯಪಾಲರಿಗೆ. ವೆರಿ ಇಂಪಾರ್ಟೆಂಟ್ ಇವೆಲ್ಲವೂ ಕೂಡ. ಸೊ ಕಾನೂನಾತ್ಮಕವಾಗಿ ತುಂಬ ಅಂಶಗಳಿದ್ದಾವೆ ಇಲ್ಲಿ. ಮೇಲ್ನೋಟಕ್ಕೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು, ರಾಜ್ಯಪಾಲರು ತನಿಖೆಗೆ ಅನುಮತಿಯನ್ನು ಕೊಡ್ಬೋದು because of pressure. ರಾಜ್ಯಪಾಲರು ತಮ್ಮ ವಿವೇಚನಾಧಿಕಾರವನ್ನು ಬಳಸಿ ಅನುಮತಿಯನ್ನು ಕೊಡ್ಬೋದು, ಕೊಡಲ್ಲ ಅಂತಲ್ಲ. ಬಟ್ ಕೊಟ್ಟರೂ ಕೂಡ ಯಡಿಯೂರಪ್ಪನವರ ಪ್ರಕರಣ ಮತ್ತು ರಾಜ್ಯಪಾಲರ ಈ ಆತುರದ ಆವೇಶದ ತುರ್ತು ನಿರ್ಧಾರಗಳಿದೆಯಲ್ಲ, ಇದು ಪ್ರಶ್ನಾರ್ಹ ಪ್ರಶ್ನಾರ್ಹ.